ಹಾ, ಇಲ್ಲ, ಸಾಮೂಹಿಕವಾಗಿ ಒಂದು ಜವಾಬ್ದಾರಿ ಇದೆ, ನಾವೆಲ್ಲರೂ ಮತ ಚಲಾಯಿಸೋದು ಅನ್ಸುತ್ತೆ. ಅಂದ್ರೆ ಒಂದು ಓಟಿಂದ ಏನಾಗುತ್ತೆ ಅನ್ನೋ ಪ್ರಶ್ನೆನೇ ಇಲ್ಲ. ಎಷ್ಟೊಂದ್ ಸಲ ಈಗ ತಾನೇ ಪೇಪರ್ ಓದ್ತಾ ಇದ್ವಿ, ಮೂವತ್ತಾರು ಓಟಲ್ಲಿ ಮೂವತ್ತಾರೇ ಮೂವತ್ತಾರು ಓಟಿನ ವ್ಯತ್ಯಾಸದಲ್ಲಿ ಒಬ್ರು ಗೆದ್ದಿದ್ದಾರೆ, ಇಪ್ಪತ್ತಾರು ಓಟಲ್ಲಿ ಒಬ್ರು ಗೆದ್ದಿದ್ದಾರೆ, ಹದಿನೇಳು ಓಟಲ್ಲಿ ಒಬ್ರು ಗೆದ್ದಿದ್ದಾರೆ, ಒಂಬತ್ತು ಓಟಲ್ಲಿ ಒಬ್ರು ಎಂ ಪಿ ಗೆದ್ದಿದ್ದಾರೆ, ಒಂಬತ್ತೇ ಒಂಬತ್ತು ಓಟು. ಹಾಗಾಗಿ ಒಂಬತ್ತೇ ಜನ ಅಂದ್ರೆ ಒಂದು ಕುಟುಂಬ ನೀವು ವೋಟ್ ಮಾಡಿಲ್ಲ ಅಂದ್ರೆ ಅದೊಂದು ದೊಡ್ಡ ವ್ಯತ್ಯಾಸ ಆಗ್ಬೋದು ಯಾವ್ದೋ ಒಂದು ಕ್ಷೇತ್ರದಲ್ಲಿ. ಅದು ನಮ್ಮ ಕ್ಷೇತ್ರದಲ್ಲಿ ಆಗ್ಬಾರ್ದು ಅನ್ನೋದೇ. ಹಾಗೆ ದಯವಿಟ್ಟು ಪ್ಲೀಸ್ ಮೇಕ್ ಟೈಮ್. ಆ ಕೆಲವರು ಬಿಸಿಲನ್ನ ನೆಪವಾಗಿ ಹೇಳ್ತಾರೆ ಅಂತ ಕೇಳ್ಪಟ್ಟೆ. ದಯವಿಟ್ಟು ಆ ನೆಪಗಳನ್ನೆಲ್ಲ ಸ್ವಲ್ಪ ದೂರ ಇಟ್ಬಿಡೋಣ. ಇವತ್ತು ನಿಮಗೋಸ್ಕರ, ನಿಮ್ಮ ಭವಿಷ್ಯಕ್ಕೋಸ್ಕರ ವೋಟ್ ಮಾಡಿ.
Sir, Bengaluru thirty eight percent ಈವರೆಗೂ ಆಗಿದ್ದು ಆ, ಅಂದ್ರೆ ನೋಡಿದ್ರೆ ಅಷ್ಟು ಮಟ್ಟಿಗೆ ಆ,
ಇಲ್ಲ, ಇದು ಕೆಲವು ಟೈಮ್ ನಮ್ಮ I P L match last overs ಅಲ್ಲಿ ಚರ್ಚ್ಬಿಡ್ತೀವಲ್ಲ, ಆತರ ಬೆಂಗಳೂರಲ್ಲಿ ಹೇಳಕ್ಕಾಗಲ್ಲ. ನಾಲ್ಕು ಗಂಟೆಯಿಂದ ಆರು ಗಂಟೆವರೆಗೂ ಬಿಸಿಲು ಕಮ್ಮಿ ಆದಾಗ ಇನ್ನು ಟರ್ನ್ಔಟ್ ಹೆಚ್ಚಾಗುತ್ತೆ, ಆಗ್ಬೇಕು. ದಯವಿಟ್ಟು ನಾನು ಎಲ್ಲ ಕಡೆ ಹೇಳ್ತಾ ಇದ್ದೀನಿ ರೀ, ಐವತ್ತು ಪರ್ಸೆಂಟ್ ಅರವತ್ತು ಪರ್ಸೆಂಟ್ ಅಲ್ಲ, ಒಂದು ನಗರಕ್ಕೆ ಶೋಭೆ ತರೋದೇ ಅಲ್ಲ. ದಯವಿಟ್ಟು ಈ ನಗರದಲ್ಲಿರುವಂತಹ ಎಲ್ಲಾ ನಾಗರಿಕರು, ಇದು ನಿಮ್ ದೊಡ್ಡ ಜವಾಬ್ದಾರಿ. ಪ್ಲೀಸ್ ಮೇಕ್ ಟೈಮ್, ಇನ್ನೂ ಟೈಮ್ ಇದೆ, please go and cast your vote.
ಸಾಕಷ್ಟು ಜಾಗೃತಿ.
ಪ್ರಮುಖವಾಗಿ ಯುವಕರ ಪ್ರತಿ ಬಾರಿ ಕೂಡ ಅಂದ್ರೆ ಈ ಹೊರಗಡೆ ಬರ್ತಾ ಇಲ್ಲ.
ಹೌದು, ಬೆಳಗ್ಗೆಯಿಂದ ನೋಡಿದ್ರು ಯೂತ್ ಸ್ವಲ್ಪ ಕಡಿಮೆ ಓಟ್ ಹಾಕ್ತಾರೆ.
ಉತ್ಸಾಹ ಹೇಗೆ ಹುಡ್ಕೊಳ್ತಕ್ಕಂಥದ್ದು.
ಹೌದಾ?
ಬೆಳಗ್ಗೆಯಿಂದ ನೋಡ್ತಿದ್ವಿ ನಾವು.
ಇವ್ರು ನಮ್ಗೆ ಅರ್ಥನೇ ಆಗ್ತಿಲ್ಲ. ನಾವು ಕಳೆದ ಮೂರು ನಾಲ್ಕು ವಾರಗಳಿಂದ ಬೇರೆ ಬೇರೆ ಕಾಲೇಜ್ಗೆಲ್ಲ ಹೋಗಿ ಇದನ್ನೇ ಹೇಳ್ತಾ ಇದೀವಿ, ದಯವಿಟ್ಟು ಯುವಕರ ಇದನ್ನ ಮಿಸ್ ಮಾಡಬೇಡಿ. ಅಂದ್ರೆ ಯುವಕರಲ್ಲಿ ಬಹಳ ದೊಡ್ಡ ಕನಸುಗಳಿದೆ. ಅವರೆಲ್ಲ ಏನ್ ಹೇಳ್ತಾರೆ, ನಮ್ಮ ಇಂಡಿಯಾ ಸರ್ ಸರಿಯಾದ ಡೈರೆಕ್ಷನ್ ಹೋಗ್ತಾ ಇದೆ ಸರ್, ಇನ್ನೂ ಸ್ಪೀಡ್ ಇರ್ಬೇಕು ಅಷ್ಟೇ ಸರ್ ಅಂತ ಹೇಳ್ತಾರೆ. ಅವ್ರು ಹೋಗ್ತಿರೋ ದಿಕ್ಕು ಬಗ್ಗೆ ಅವ್ರಿಗೆ ಯಾರು ಕಂಪ್ಲೇಂಟ್ ಇಲ್ಲ. ಇನ್ನೂ ಫಾಸ್ಟ್ ಆಗಿ ಇಂಡಿಯಾ ಪ್ರೋಗ್ರೆಸ್ ಆಗ್ಬೇಕು ಅಂತ ಯುವಕರು ಹೇಳ್ತಾರೆ. ಅದರ ಮೊದಲನೇ ಹೆಜ್ಜೆ ಇದು. ನೀವು ನಿರೀಕ್ಷಿಸುವಂತಹ ಭಾರತ, ನೀವು ನಿರೀಕ್ಷಿಸುವಂತಹ ವೇಗ ಭಾರತದ ಪ್ರೋಗ್ರೆಸ್ ಇರಬೇಕು ಅಂತ ಮೊದಲನೇ ಹೆಜ್ಜೆ ಇವತ್ತು ನೀವು ವೋಟ್ ಮಾಡ್ತಿರಲ್ಲ, ಅದ್ರಲ್ಲಿ ಡಿಪೆಂಡ್ ಆಗಿದೆ. ಹಾಗಾಗಿ ಮೊದಲನೇ ಹೆಜ್ಜೆನ ದಯವಿಟ್ಟು ಮಿಸ್ ಮಾಡಬೇಡಿ. All the youngsters are watching this, come on man, please go and vote.
ಹಿಂಗೆ ಬನ್ನಿ ಸರ್.
ಹಲೋ, ಹಾ, ಇಲ್ಲ
ಟಿಪ್ಪು ಕಾರ್ಡು ಒಳಗಡೆ ಹೋಗಿ ಬನ್ನಿ.
ಹೇಗಿದ್ದೀರಾ? ಹೌದು ಹೌದು, ಎಲ್ಲ ಬಂದಿದ್ದೀವಿ.
Hi sir.
Hello Ji, how you?
Hi. Fine sir.
You met my wife, no?
<laughs> Yeah. She is very beautiful sir. <laughs> Beautiful. Ramesh ಸರ್ಗಿಂತ ಜಾಸ್ತಿ.